Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಮಕ್ಕಳು ದಾರಿ ತಪ್ಪದಂತೆ ಕಾಯೋದು ತಂದೆ ತಾಯಿ ಜವಾಬ್ದಾರಿಯಾಗಿದ್ದರೆ, ಎತ್ತವರು ಎಂದಿಗೂ ತಲೆ ತಗ್ಗಿಸದಂತೆ ಕಾಯೋದು ಮಕ್ಕಳ ಕರ್ತವ್ಯ. ಆಯ್ತಾ? ಮಕ್ಕಳು ದಾರಿ ತಪ್ಪದಂತೆ ಮಾಡೋದು ತಂದೆ ತಾಯಿಗಳ ಕರ್ತವ್ಯ, ಜವಾಬ್ದಾರಿಯಾಗಿದೆ. ಎತ್ತವರು ಎಂದಿಗೂ ತಲೆ ತಗ್ಗಿಸದಂತೆ ಕಾಯೋದು ಮಕ್ಕಳ ಜವಾಬ್ದಾರಿ. ಆದರೆ ಈಗ ಏನು ಮಾಡ್ತಾ ಇದ್ದಾರೆ ಮಕ್ಕಳು? ತಂದೆ ತಾಯಿ ತಲೆ ತಗ್ಗಿಸ್ಬೇಕು, ಆ ಥರ ಕೆಲಸನೇ ಮಾಡ್ತಾ ಇದ್ದಾರೆ. ಆದರೆ ಅದು ಮಾಡಬೇಡಿ, ತಂದೆ ತಾಯಿಗೆ ನೋವು ಕೊಡಬೇಡಿ, ಗೊತ್ತಾಯ್ತಾ? ಯಾವತ್ತು ನೀವು ಕೊಟ್ಟೋರು ಯಾವತ್ತೂ ಉದ್ಧಾರ ಆಗಲ್ಲ, ಚೆನ್ನಾಗಿರಲ್ಲ. ಇವತ್ತು ನಾವು ದೇವರ ಪ್ರಸಾದಗಳು, ಪುಷ್ಪ ಪ್ರಸಾದ ಬಗ್ಗೆ ತಿಳ್ಕೊಳ್ಳೋಣ. ದೇವರಿಗೆ ಬಿಡಿ ಹೂಗಿಂತಲೂ ಹೂಮಾಲೆ ಬಲು ವಿಶೇಷವಾದ ಫಲಗಳನ್ನು ಕೊಡುತ್ತವೆ. ದೇವರಿಗೆ ಪುಷ್ಪವು ಅರಳಿದಷ್ಟು ನಿಮ್ಮ ಜೀವನವು ಹಾಗೂ ಭವಿಷ್ಯವು ಚೆನ್ನಾಗಿರುತ್ತದೆ. ದೇವರಿಗೆ ಕಾಗದ ಹೂಮಾಲೆಯನ್ನು ಹಾಕಿದರೆ ನಿತ್ಯ ದರಿದ್ರರಾಗುತ್ತಾರೆ. ದೇವರಿಗೆ ಪ್ಲಾಸ್ಟಿಕ್ ಹೂವು ಮಾಲೆ ಹಾಕಿದರೆ ಚರ್ಮವ್ಯಾಧಿ ಬರುತ್ತದೆ. ಒಬ್ಬರು ಪೂಜೆ ಮಾಡುತ್ತಿರುವಾಗ ಬೇರೊಬ್ಬರು ಒಂದು ಹೂವು ತೆಗೆದುಕೊಂಡು ಪೂಜೆ ಮಾಡಿದರೆ ವಾಯು ಪ್ರಕೋಪದ ಕಾಯಿಲೆ ಬರುತ್ತದೆ. ಕೊಳೆತಿರುವ ಹೂವಿನಿಂದ ಪೂಜೆ ಮಾಡಿದರೆ ದೇಹದಲ್ಲಿ ಆದ ಗಾಯಗಳು ವಾಸಿಯಾಗುವುದಿಲ್ಲ. ಹುಳುವಿರುವ ಹೂವಿನಿಂದ ಪೂಜೆ ಮಾಡಿದರೆ ಗಾಯಗಳಲ್ಲಿ ಹುಳುಗಳು ಜಾಸ್ತಿ ಇರುತ್ತವೆ. ಸುವಾಸನೆಯಿಂದ ತುಂಬಿದ ಹೂವಿನಿಂದ ಪೂಜೆ ಮಾಡಿದರೆ ನಿಮ್ಮ ಜೀವನವು ಬಹಳ ಸುಖಮಯವಾಗಿರುತ್ತದೆ. ಪೂಜೆಗೆ ಮುಂಚೆ ಹೂವನ್ನು ಯಾರು ವಾಸನೆ ನೋಡುತ್ತಾರೆಯೋ ಅವರಿಗೆ ಅಸ್ತಮ ಕಾಯಿಲೆಗಳು ಮತ್ತು ಹೃದಯ ಬಡಿತ ಜಾಸ್ತಿ ಆಗುತ್ತದೆ, ಹಾರ್ಟ್ ಪ್ರಾಬ್ಲಮ್ ಜಾಸ್ತಿ ಇರುತ್ತದೆ. ಯಾರೋ ದೇವರಿಗೆ ಮೊಗ್ಗಿನ ಹೂವಿನಿಂದ ಪೂಜೆ ಮಾಡುತ್ತಾರೋ ಅವರಿಗೆ ಸಣ್ಣ ಮಕ್ಕಳಿಗೆ ಆರೋಗ್ಯ ಭಾಗ್ಯ ಕಡಿಮೆಯಾಗುತ್ತದೆ. ಅದರಿಂದ ನಾವು ಹೂವಿನಲ್ಲಿ ಬೇಕಾದಷ್ಟು ಥರ ಇರುತ್ತೆ. ಆದರೆ ನಾವೇನು ಮಾಡ್ತೀವಿ, ಹೂವು ಪ್ಲಾಸ್ಟಿಕ್ ಹೂವು ಹಾಕೋದು, ಆಮೇಲೆ ಇದ್ರದ್ದು ಇದು ಬೇರೆ ಬೇರೆ ಹೂಗಳನ್ನ ಚೆನ್ನಾಗಿಲ್ದೇ ಇರೋದನ್ನು ಹಾಕೋದು, ಇವೆಲ್ಲ ಮಾಡ್ತೀವಿ. ಮಾಡಬಾರ್ದು, ಗೊತ್ತಾಯ್ತಾ? ಕಾಗದದ ಹೂ ಮಾಲೆಯನ್ನು ಹಾಕ್ತೀವಿ, ಪ್ಲಾಸ್ಟಿಕ್ ಹೂ ಮಾಲೆ ಹಾಕ್ತೀವಿ. ಹಾಕಿದ್ರೆ ದೇವರಿಗೆ ನಮಗೆ ಕಷ್ಟ ತಪ್ಪಲ್ಲ. ಅದರಿಂದ ಬೇಡ. ನಾವು ಏನಿದೆಯೋ ಒಂದೇ ಹೂವಾಗಲಿ, ಎರಡೇ ಹೂವಾಗಲಿ, ಮೂರೇ ಹೂವಾಗಲಿ, ಚೆನ್ನಾಗಿರೋದನ್ನು, ಸುವಾಸನೆ ಮೀರೋದನ್ನು ದೇವರಿಗೆ ಅರ್ಪಿಸೋಣ. ದೇವರು ನಮಗೆ ಒಳ್ಳೇದು ಮಾಡ್ತಾನೆ. ಆದರೆ ನಾವು ಫಸ್ಟ್ ಒಳ್ಳೇದು ತಿಳ್ಕೊಬೇಕು ದೇವರಿಂದ. ನಾವು ಅದನ್ನು ತಿಳ್ಕೊಂಡು ಮಾಡ್ಕೋಬೇಕು. ನಾವೇನು ಮಾಡ್ತೀವಿ, ಯಾವುದೋ ಸಿಕ್ಕಿದ್ದನ್ನು ಮಾಡ್ತೀವಿ. ಆದರೆ ಅದನ್ನು ನಾವು ಮಾಡಬಾರ್ದು ಅಂತ ಇದರಿಂದ ನಾವು ಕಲ್ತ್ಕೊಂಡು ನಮ್ಮ ಒಂದು ಸಂಸ್ಕೃತಿನ ಬಿಡಬಾರ್ದು. ಇವತ್ತು ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 2/11/2025 ಭಾನುವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ ತಿಥಿ ದ್ವಾದಶಿ, ರಾತ್ರಿ 1 ಗಂಟೆ 2 ನಿಮಿಷ. ನಕ್ಷತ್ರ ಪೂರ್ವಾಭಾದ್ರ, ಹಗಲು 1:43. ಮಳೆ ಸ್ವಾತಿ ಮೂರನೇ ಪಾದ. ಉತ್ಥಾನ ದ್ವಾದಶಿ, ತುಳಸಿ ಪೂಜೆ ಇವತ್ತು. ಇವತ್ತು ಉತ್ಥಾನ ದ್ವಾದಶಿ ಇದೆ, ತುಳಸಿ ಪೂಜೆ ಇದೆ. ಅಂದರೆ ಕಿರು ದೀಪಾವಳಿ ಅಂತ ನಾವು ಹಿಂದೆಯಿಂದ ಆಚರಣೆ ಮಾಡ್ಕೊಂಬರ್ತಾ ಇದ್ದೀವಿ. ಎಲ್ಲರೂ ತುಳಸಿ ಪೂಜೆನ ಮಾಡಿ. ತುಳಸಿನ ನಾವೆಷ್ಟು ಪೂಜೆ ಮಾಡ್ತೀವೋ ಅಷ್ಟು ಒಳ್ಳೆಯದು. ಇವತ್ತು ಬೃಂದಾವನೋತ್ಸವ ಇದೆ. ರಾಹುಕಾಲ 4:30ರಿಂದ 5:57, ಗುಳಿಕ ಕಾಲ 3:02ರಿಂದ 4:30, ಯಮಗಂಟೆ ಕಾಲ 12 ಗಂಟೆ 7 ನಿಮಿಷದ 1:35. ಇವತ್ತು ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಿದ್ರು ಮತ್ತು ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿದ್ರು, ನಮಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.